ನಮಸ್ಕಾರ ಸ್ನೇಹಿತರೆ, ನಾನು Triveni. Welcome to Spiritual Alchemy 7. ಈಗ ಮ್ಯಾನಿಫೆಸ್ಟೇಷನ್ ಬಗ್ಗೆ ಎಷ್ಟೊಂದು ವೀಡಿಯೋಸ್ ಮಾಡಿದ್ದೀನಲ್ವಾ, ನೀವು ಕೂಡ ಸುಮಾರು ಜನ ಟ್ರೈ ಮಾಡ್ತಾ ಇದ್ದೀರಾ, ಡೌಟ್ಸ್ ಕೇಳ್ತಾ ಇದ್ದೀರಾ. ಆದರೆ ಕೆಲವರು ಕೇಳಿದ ಡೌಟ್ ಏನಂದರೆ, ನೀವು ಹೇಳಿದ ಮ್ಯಾನಿಫೆಸ್ಟೇಷನ್ ಎಲ್ಲ ಮಾಡ್ತಾ ಇದ್ದೀವಿ ಕರೆಕ್ಟಾಗಿ, ಆದರೂ ಸ್ಟಾರ್ಟ್ ಮಾಡೋದನ್ನು ಮಾಡಿಬಿಡ್ತೀವಿ. ಆದರೆ ಈಗ 3 6 9 ಅಂದ್ಕೊಳ್ಳಿ, ಅಥವಾ ಬೇರೆ 5 5 5, water manifestation 5 in 1, ಈ ರೀತಿ ಸ್ಟಾರ್ಟ್ ಮಾಡೋದು ಮಾಡಿಬಿಡ್ತೀವಿ. ಆದರೆ ಹೋಗ್ತಾ ಹೋಗ್ತಾ ಯಾಕೋ ಇಂಟ್ರೆಸ್ಟ್ ಬರ್ತಾ ಇಲ್ಲ, ಬೋರ್ ಅನ್ಸ್ಬಿಡುತ್ತೆ, ನಿಲ್ಲಿಸ್ಬಿಡೋಣ ಅನ್ಸುತ್ತೆ, ಏನು ಮಾಡೋದು ಅಂತ ಕೇಳ್ತಾ ಇದ್ದಾರೆ. ಮನುಷ್ಯನ ಒಂದು ಬೇಸಿಕ್ ಗುಣನೇ ಹಾಗೆ ಅಲ್ವಾ, ಯಾವುದೇ ಆಗಲಿ ಒಂದು ದಿನ ಅಥವಾ 2 ದಿನ ಓಕೆ, ಮೂರನೇ ದಿನಕ್ಕೆ ಅಂದರೆ ಬೋರ್ ಆಗಿಬಿಡುತ್ತೆ. ಅದು ಬೋರ್ ಅನ್ನೋಕ್ಕಿಂತನೂ ಒಂದು ಸೋಮಾರಿತನ ಅವ್ರಿಗೆ, ಲೇಸಿನೆಸ್. ಈ ರೀತಿ ಆದಾಗ ನಾವೇನು ಮಾಡಬೇಕು ಅಂದರೆ, ಇವಾಗ ನಾವು ಯಾವುದನ್ನೇ ತಗೊಳ್ಳಿ, ನೀವು ಮಾಡ್ತಾ ಇದ್ದೀರಾ ಅಂದರೆ ಅದನ್ನು ಫಸ್ಟು ನಿಮಗೆ ಬೋರ್ ಆಗ್ತಾ ಇದೆ ಅಂದರೆ ಫಸ್ಟು ನೀವೇನು ಯೋಚನೆ ಮಾಡಬೇಕು, ಇದನ್ನು ಯಾವ ರೀತಿ ಮಾಡಿದ್ರೆ ನನಗೆ ಇಂಟ್ರೆಸ್ಟ್ ಬರುತ್ತೆ, ಅಂದರೆ ಬೋರೇ ಆಗಲ್ಲ, ಯಾವಾಗ ಯಾವಾಗ ಮಾಡೋಣ ಅನ್ಸತ್ತೆ ಅನ್ನೋದ ಆ ರೀತಿಲಿ ಕ್ರಿಯೇಟಿವ್ ಆಗಿ ಸೃಜನಾತ್ಮಕವಾಗಿ ಯೋಚನೆ ಮಾಡಬೇಕು. ಈಗ ಸಪೋಸ್ ನೀವು ಡೈಲಿ ವಿಜುವಲೈಸ್ ಮಾಡ್ಕೊಳ್ತಾ ಇದ್ದೀರಾ, ದಿನಾ ಒಂದನ್ನೇ ಒಂದು ಜಾಬ್ ಬೇಕು ಅಂದರೆ ಜಾಬ್ ಸಿಕ್ಕಿದೆ, ಅಲ್ಲ ಆ ಥರ ಇದೆ, ಇಲ್ಲಿ ಈ ಥರ ಇದೆ, ಹೀಗೆಲ್ಲ ದಿನಾ ಅದನ್ನೇ ಮಾಡ್ಕೊಂಡು ಮಾಡಿಕೊಂಡು ರೊಟೀನಾಗಿ ನಿಮಗೆ ಮೂರನೇ ದಿನಕ್ಕೆಲ್ಲ ಬೋರ್ ಆಗೋಕ್ಕೆ ಶುರುವಾಗಿದೆ. ಅದು ವಾಟರ್ ಮ್ಯಾನಿಫೆಸ್ಟೇಷನ್ ಆಗಲಿ, ಮಿರರ್ ಮ್ಯಾನಿಫೆಸ್ಟೇಷನ್ ಆಗಲಿ, ಯಾವುದೇ ಆಗಲಿ, ದಿನಾ ಒಂದೇ ರೀತಿ ಯೋಚನೆ ಮಾಡಿ ಬೋರ್ ಆಗಿಬಿಟ್ಟಿದೆ ನಿಮಗೆ. ಆವಾಗ ನೀವೇನು ಮಾಡಿ ಗೊತ್ತಾ, ಇವಾಗ ಜಾಬ್ ಅಂದ್ಕೊಳ್ಳಿ, ನೀವು ಆಫೀಸ್ಗೆ ಹೋಗಿದ್ದೀರಾ, ಅಲ್ಲಿ ದಿನ ಏನು ಕೆಲಸ ಮಾಡ್ತೀರಾ, ಇವತ್ತೆಲ್ಲ ಏನಾದರೂ ಜಾಲಿಯಾಗಿ ಕಲ್ಚರಲ್ ಪ್ರೋಗ್ರಾಮ್ ಮಾಡೋಣವಾ ಅಥವಾ ಜಾಲಿಯಾಗಿ ಎಲ್ಲಾದರೂ ರೆಸಾರ್ಟ್ಸಿಗೆ ಹೋಗ್ಬಿಟ್ಟು ಬರೋಣವಾ ಅಂದ್ಬಿಡ್ತಾರೆ. ಸಡನ್ನಾಗಿ ಸಡನ್ ಪ್ಲ್ಯಾನು. ನೀವು ಮನೆಯಿಂದ ಹೋಗುವಾಗ ನಿಮ್ಗೆ ಆ ಪ್ಲ್ಯಾನೇ ಇರಲಿಲ್ಲ, ಆಫೀಸಲ್ಲಿ ಅಂದರೆ ಊಹೆನೂ ಇರಲಿಲ್ಲ ಆಫೀಸಲ್ಲಿ ಈ ಥರ ಹೇಳ್ತಾರೆ ಅಂತ. ಆಫೀಸಿಗೆ ಹೋಗಿದ್ದೀರಾ, ಅಲ್ಲಿ ಈ ಥರ ಹೇಳಿದ್ದಾರೆ, ಎಲ್ಲರೂ ಸೇರಿಕೊಂಡು ಒಂದು ಕಲ್ಚರಲ್ ಪ್ರೋಗ್ರಾಮ್ ಮಾಡ್ತಿದ್ದೀರಾ, ಅಥವಾ ನೀವೆಲ್ಲಾದರೂ ರೆಸಾರ್ಟ್ಸಿಗೆ ಹೋಗ್ತಾ ಇದ್ದೀರಾ, ಫುಲ್ ಡೇ ಎಂಜಾಯ್ ಮಾಡಿದ್ದೀರಾ. ಆ ರೀತಿಯಾಗಿ ಒಂದು ಇಂಟ್ರೆಸ್ಟಿಂಗ್ ಆಗಿ ಮಾಡ್ಕೊಳ್ಳಿ ದಿನ. ಇವಾಗ ದಿನ ನಿಮಗೇನು ಮೈನ್ ಇಂಟೆನ್ಷನ್ ಜಾಬ್ ಬೇಕು ಅನ್ನೋದು. ನಾವು ಲಾ ಆಫ್ ಅಟ್ರಾಕ್ಷನ್ ಪ್ರಕಾರ ಏನು, ನಮ್ಗೆ ಆಲ್ರೆಡಿ ಸಿಕ್ಕಿದೆ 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 ಅಂತ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ ಫೀಡ್ ಮಾಡಬೇಕು ಅಲ್ವಾ. ದಿನ ನಾವು ಜಾಬ್ ಸಿಕ್ಕಿದೆ, ನಾನು ಆಫೀಸ್ಗೆ ಹೋಗ್ತಾ ಇದ್ದೀನಿ, ಎಲ್ಲ ಕೊಲೀಗ್ಸ್ ಹೀಗಿದ್ದಾರೆ, ನನಗೆ ಅಷ್ಟು ಸ್ಯಾಲ್ರಿ ಬರ್ತಿದೆ, ಇದನ್ನೇ ಅಂದ್ಕೊಳ್ಳೋಕ್ಕಿಂತನೂ ಇವತ್ತು ಆಫೀಸ್ಗೆ ಹೋಗಿದ್ದೀನಿ, ಈ ರೀತಿ ಆಗ್ತಾ ಇದೆ, ವಾವ್ ಚೆನ್ನಾಗಿದೆ, ಇವತ್ತು ನನ್ನ ಫ್ರೆಂಡು ಯಾರೋ ಕೊಲೀಗ್ ಬರಲಿಲ್ಲ, ಅವ್ರ ಕೆಲಸನೂ ನಾನೇ ಮಾಡಬೇಕಾಯ್ತು. ಆದರೆ ನನಗೆ ಯಾಕೋ ಬೇಜಾರೇ ಆಗಲಿಲ್ಲ, ಫುಲ್ ಖುಷಿಯಿಂದ ಅವ್ರ ಕೆಲಸ ಕೂಡ ನಾನೇ ಮಾಡಿಬಿಟ್ಟೆ. ಆಮೇಲೆ ಇನ್ನೊಂದು ದಿನ ನಾನು ರಜೆ ಬೇಕು ಅಂದಾಗ ಅವರೇ ನನ್ನ ಕೆಲಸನೂ ಮಾಡಿಕೊಟ್ರು. ಈ ರೀತಿ ದಿನಾ ಒಂದೊಂದು ಥರ ಬೇರೆ ಬೇರೆ ಥರ. ಯಾಕೆಂದರೆ ಇಲ್ಲಿನೂ ನೀವೇನು ಮಾಡ್ತಿದ್ದೀರಾ, ಸಬ್ಕಾನ್ಷಿಯಸ್ ಮೈಂಡ್ಗೆ ಆಫೀಸಲ್ಲಿ ಕೆಲಸ ಮಾಡ್ತಾ ಇದ್ದೀರಾ, ಕೆಲಸ ಸಿಕ್ಕಿದೆ, ಆ ಆಫೀಸಲ್ಲಿ ನೀವಿದ್ದೀರಾ ಅನ್ನೋದನ್ನೇ ಫೀಡ್ ಮಾಡ್ತಾ ಇದ್ದೀರಾ, ಅಲ್ಲೇನೇನು ನಡೀತಾ ಇದೆ ಅಂತ. ಡೈಲಿ ಈ ಥರ ಬೇರೆ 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 ಥರ ಅಂದ್ಕೊಳ್ಳೋದು. ನಿಮಗೆ ಹಣ ಬೇಕು ಅಂದಾಗಲೂ ಅಷ್ಟೆ, ನಿಮಗೆ ಸಾಲಗಳೆಲ್ಲ ತೀರಬೇಕು ಅಂದರೆ ನೀವು ಕೊಡಬೇಕಾಗಿರೋರಿಗೆಲ್ಲ ಕೊಡೋಷ್ಟು ಹಣ ನಿಮಗೆ ಒದಗಿಸಿ ಕೊಟ್ಟಿದೆ ಯೂನಿವರ್ಸು. ಯೂನಿವರ್ಸ್ ಕೊಟ್ಟಿದ್ದಕ್ಕೆ ಅದಕ್ಕೆ thanks ಹೇಳ್ತೀರಾ, ಎಲ್ಲ ಓಕೆ. ಇವತ್ತು ಆ ಹಣನ ಎಲ್ರಿಗೂ ಕೊಟ್ಬಿಟ್ರಿ, ಫುಲ್ ಖುಷಿಯಾಗಿದ್ದೀರಿ. ನಾಳೆ ಎಲ್ರಿಗೂ ಕೊಟ್ಟು ಇನ್ನೂ ಒಂದಷ್ಟು ಹಣ ಮಿಕ್ಕಿದೆ, ಇದನ್ನು ನಾನು ಹೇಗಾದರೂ ಸೇವ್ ಮಾಡ್ಕೋಬೇಕು, ಏನಪ್ಪ ಮಾಡಲಿ ಅಂತ ಯೋಚನೆ ಮಾಡ್ತಿದ್ದೆ. ಆಗ ನನಗೆ ಯಾವುದೋ ಮ್ಯೂಚುವಲ್ ಫಂಡ್ ಗೊತ್ತಾಯಿತು, ಅದರಲ್ಲಿ ಇನ್ವೆಸ್ಟ್ ಮಾಡಿದ್ದೀನಿ, ವಾವ್ ಅದರಲ್ಲೂ ನನಗೆ ಇಷ್ಟಿಷ್ಟು ಬರ್ತಾ ಇದೆ. ಅಥವಾ ಅದು ಆಮೇಲೆ ಇನ್ನೊಂದು ದಿನ ಆ ಸೇವಿಂಗ್ಸ್ನ ನೀವು ಯಾವುದೋ ಸ್ಟಾಕ್ ಮಾರ್ಕೆಟಲ್ಲಿ ಹಾಕೋದು, ಅಥವಾ ನಿಮ್ಮ ಇಂಟ್ರೆಸ್ಟ್, ಅದು ನಾನು ಸುಮ್ಮನೆ ಎಕ್ಸಾಂಪಲ್ ಹೇಳ್ತಿದ್ದೀನಿ, ನಿಮಗೆ ಯಾವ್ಯಾವ್ದ್ರಲ್ಲಿ ಇಂಟ್ರೆಸ್ಟ್ ಬರುತ್ತೋ ಅದರಲ್ಲಿ ಇನ್ವೆಸ್ಟ್ ಮಾಡಿರೋ ಥರ, ಅಲ್ಲಿಂದ ನಿಮ್ಗಿನ್ನೂ ಹೆಚ್ಚಾಗಿ ಹಣ ಬರ್ತಾ ಇರೋ ಥರ, ಈ ರೀತಿ ಒಂದೊಂದು ದಿನ ಒಂದೊಂದು ಥರ ಮಾಡಿಕೊಂಡಾಗ ನಾವು ಬಟ್ ಆ ಇಂಟೆನ್ಷನಲ್ಲೇ ಜೀವಿಸ್ತಾ ಇದ್ದೀವಿ. ಆಲ್ರೆಡಿ ನಮ್ಮ ಕಷ್ಟಗಳು ತೀರಿದೆ, ನಾವು ಏನು ಕೇಳಿದ್ದೀವಿ ಯೂನಿವರ್ಸ್ನ ನಮಗೆ ಸಿಕ್ಕಿದೆ. ನಾವು ಆ ಸಿಕ್ಕಿರೋ ಆ ಒಂದು ಏನು ಇಂಟೆನ್ಷನ್ ನಮ್ಗೆ ಸಿಕ್ಕಿದೆಯೋ ಆ ಸಿಕ್ಕಿರೋದ್ರಲ್ಲೇ ಜೀವಿಸ್ತಾ ಇದ್ದೀವಿ. ಅಂದರೆ ದಿನಾ ಒಂದೊಂದು ಥರ ಒಂದೊಂದು ಥರ, ಆವಾಗ ಬೋರ್ ಆಗಲ್ಲ ಅಲ್ವಾ? ನೀವೇನಾದರೂ ಕ್ರಿಯೇಟಿವ್ ಬುಕ್ಕಲ್ಲಿ ಬರೀತಾ ಇದ್ರು ಅಷ್ಟೇ, ಇವತ್ತು ಒಂದು 3-4 ದಿನ ಒಂದು ಬರ್ದಿರ್ತೀರ, ಒಂದು 3-4 ದಿನ ಅದನ್ನು ಓದ್ತೀರಾ, ವಿಜುವಲೈಸ್ ಮಾಡ್ಕೊಳ್ತೀರಾ. ಆಮೇಲೆ ಬೋರ್ ಆಗುತ್ತೆ, ಅಯ್ಯೋ ಇದನ್ನೇ ಪದೇ ಪದೇ ಓದಬೇಕಾ ಅಂತ. ಕೂತ್ಕೊಂಡು ಒಳ್ಳೆ ಮೂಡಲ್ಲಿರುವಾಗ ಇನ್ನೂ ಸ್ವಲ್ಪ ಕ್ರಿಯೇಟಿವ್ ಆಗಿ ಬರೀರಿ ಅದನ್ನೇ. ಅರ್ಥ ಆಗ್ತಿದ್ಯಾ? ಈಗ ಓದೋ ಮಕ್ಕಳಿರ್ತೀರ, ಕಾಲೇಜು ಅಥವಾ ಸ್ಕೂಲು ಯಾವುದೋ ಒಂದು, ದಿನಾ ಓದಿದ್ದನ್ನೇ ಓದೋ ಬೋರು ಅಂತ ಅನ್ಸುತ್ತೆ. ಆಗ ನೀವೇನು ಮಾಡಬೇಕು, ಬುಕ್ ತಗೊಳ್ಳೋಕ್ಕೆ ಇಂಟ್ರೆಸ್ಟ್ ಬರ್ತಾ ಇಲ್ಲ, ಏನಪ್ಪಾ ಮಾಡೋದು ಅನ್ಸುತ್ತಲ್ವಾ? ಆಗ ಸಪೋಸ್ ಒಂದು ಸಬ್ಜೆಕ್ಟ್ ತಗೊಳ್ಳಿ, ಇದರಲ್ಲಿ ನನ್ಗೆ ಏನೇನು ಗೊತ್ತಪ್ಪ ಇಲ್ಲಿವರೆಗೂ ಅಂತ ಯೋಚನೆ ಮಾಡಿ ನೋಡಿ, ಇಲ್ಲಿವರೆಗೂ ಏನೇನು ಲೆಸನ್ಸ್ ಮಾಡಿದ್ದಾರೆ, ಅದರಲ್ಲಿ ನನಗೆ ಎಷ್ಟು ಗೊತ್ತು ಅಂತ ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಕುತ್ಕೊಂಡಾಗ, ಹೌದಲ್ವಾ ನನಗೆ ಅದು ಗೊತ್ತು ಇದು ಗೊತ್ತು ಅಂತ ನಿಮ್ಗೆ ಏನೇನು ಗೊತ್ತು ಅಂತ ಯೋಚನೆ ಮಾಡಿಕೊಂಡಾಗ ನೀವೊಂದ್ಸಲ ಇದು ಟ್ರೈ ಮಾಡಿ ನೋಡಿ, ಟಕ್ಕಂತ ಆಟೋಮೆಟಿಕ್ಕಾಗಿ ಇಂಟ್ರೆಸ್ಟ್ ಬಂದ್ಬಿಡುತ್ತೆ. ಸೊ ನಾವು ಏನೇ ಒಂದು ಮಾಡ್ತಾ ಇರಲಿ ಅದರಲ್ಲೊಂದು ಬದಲಾವಣೆಗಳನ್ನು ಮಾಡ್ಕೊಳ್ಳೋಣ. ಅಂದರೆ ಆ ಮೇಯ್ನ್ ಇಂಟೆನ್ಷನಿಂದ ಹೊರಗೆ ಹೋಗ್ಬಾರ್ದು, ಆ ಮೇಯ್ನ್ ಇಂಟೆನ್ಷನ್ ಒಳಗೇನೆ ದಿನಾ ಒಂದೊಂದು ಚೇಂಜಸ್ ಮಾಡ್ಕೊಳ್ತಾ ಹೋದಾಗ ಇಂಟ್ರೆಸ್ಟ್ ಅನ್ನೋದು ತಾನಾಗೇ ಬರುತ್ತೆ ನಮಗೆ. ಒಂದು ವಿಷಯನ ದಿನಾ ಮಾಡಬೇಕು ಅಂದರೆ ಅದನ್ನು ರೊಟೀನಾಗಿ ಮಾಡೋ ಬದಲು ಸ್ವಾರಸ್ಯವಾಗಿ ಮಾಡಿದಾಗ ನಮಗೆ ಆ ಸೋಮಾರಿತನ ಅನ್ನೋದು ಬರಲ್ಲ. ಇನ್ನು ಯಾವಾಗ ಯಾವಾಗ ಮಾಡ್ತೀವಪ್ಪ ಅನ್ಸತ್ತೆ. ಇದನ್ನು ನೀವು ನೀವಾಗಿ ನೀವೇ ಯಾವುದಾದ್ರೂ ಅಫರ್ಮೇಷನ್ಸ್ ಅಂದ್ಕೊಳ್ಳೋದ್ರಲ್ಲಾಗಲಿ ಅಥವಾ visualisation, water manifestation, mirror manifestation, 369, 555 ಈ ರೀತಿ ಯಾವುದೇ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ಸ್ ತಗೊಳ್ಳಿ, ಎಲ್ಲದರಲ್ಲೂ ಈ ರೀತಿ ಒಂದು ಕ್ರಿಯೇಟಿವ್ ಆಗಿ ದಿನ ಬೇರೆ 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 ಥರ ಮಾಡ್ಕೊಂಡು ಹೋಗಿ. ಆವಾಗ ನೋಡ್ತಾ ಇರಿ ನಿಮಗೆ ಇಂಟ್ರೆಸ್ಟ್ ಹೇಗೆ ಬರುತ್ತೆ. ಅದು ಅಲ್ಲದೆ ನೀವು ಅದರಲ್ಲಿ ಎಷ್ಟು ಜೀವಿಸ್ತಾ ಇರ್ತೀರಾ ಅಂದರೆ ನಿಮ್ಮ ಇಂಟೆನ್ಷನಲ್ಲಿ, ಆವಾಗ ನಿಮಗೆ ಥಾಟ್ಸ್ ಕೂಡ ನಾಳೆ ಇನ್ಯಾವ ರೀತಿ ಅನ್ಕೋಬೋದು, ನಾಳೆ ಇನ್ಯಾವ ರೀತಿ ಅನ್ಕೋಬೋದು ಅಂತಲೇ ಇರುತ್ತೆ. ಆಗೇನಾಗುತ್ತೆ, ನಿಮ್ಮ ಮೈಂಡ್ಸೆಟ್ಟು ಅದರಲ್ಲೇ ಜೀವಿಸ್ತಾ ಇರುತ್ತೆ. ಆಗ ಆಟೋಮೆಟಿಕ್ಕಾಗಿ ಇನ್ನೂ ನಾಳೆ ಏನು ಏನು ಅಂದ್ಕೊಳ್ಳೋಷ್ಟರಲ್ಲೇ ನಿಮಗೆ ಬೇಕಾಗಿರೋದು ಸಿಕ್ಬಿಟ್ಟಿರುತ್ತೆ ನಿಮ್ಗೆ ಆಲ್ರೆಡಿ. ಓವರಾಲಾಗಿ ಏನು ಅಂದರೆ, ಈಗ ನಿಮ್ಮ ಗೋಲ್ ಏನಿದೆ, ನಿಮ್ಮ ಇಂಟೆನ್ಷನ್ ಏನಿದೆ, ನಿಮ್ಮ ಆಸೆ, ನಿಮ್ಮ ಬಯಕೆ ಏನಿದೆ, ಅದನ್ನು ಕುರಿತು ನಿಮ್ಮ ಇಂಟ್ರೆಸ್ಟ್ ಏನಿದೆ, ಇಂಟ್ರೆಸ್ಟಿಂಗ್ ಆಗಿ ಕ್ರಿಯೇಟಿವ್ ಆಗಿ ಹೇಗೆಲ್ಲ ಯೋಚನೆ ಮಾಡ್ಬೋದು ಅನ್ನೋದನ್ನು ಯೋಚನೆ ಮಾಡಿಕೊಂಡು ಅದನ್ನು ಅಳವಡಿಸ್ಕೊಳ್ಳಿ. ಈಗ ಲವ್ ಫೇಲ್ಯೂರ್ ಆಗಿರೋರು ಅನ್ಕೋಬೋದು, ಇವರೆಲ್ಲ ಓಕೆಪಾ, ನಾವು ಹೇಗೆಲ್ಲ ಅಂದ್ಕೊಳ್ಳೋದು ಕ್ರಿಯೇಟಿವ್ ಆಗಿ, ಆಲ್ರೆಡಿ ಬ್ರೇಕಪ್ ಆಗಿಬಿಟ್ಟಿದೆ, ಇವಾಗ ಹೇಗಪ್ಪ ಅಂತ. ನಿಮಗೂ ಇದೆ, ಎಷ್ಟೆಷ್ಟೆಲ್ಲ ಇದೆ ಒಂದೊಂದರಲ್ಲೂ. ನೀವಾಗ ನೀವು ಸುಮ್ಮನೆ ಇದ್ದೀರಾ, ಮ್ಯಾನಿಫೆಸ್ಟೇಷನ್ ಮಾಡ್ಕೊಳ್ತಾ ಇದ್ದೀರಾ, ಅವರಾಗ ಅವರೇ ಬರ್ತಾ ಇದ್ದಾರೆ ನಿಮ್ಮ ಹತ್ರ ಬಂದು ಈ ರೀತಿ ಮಾತಾಡ್ತಾ ಇದ್ದಾರೆ ಅಂತ ಒಂದಿನ, ಇನ್ನೊಂದಿನ ಇಬ್ಬರು ಸೇರಿ ಒಂದು ಅಂಡರ್ಸ್ಟ್ಯಾಂಡಿಂಗ್ ಬಂದಿದ್ದೀರಾ, ಇನ್ನೊಂದು ದಿನ ಇಬ್ಬರು ಸೇರಿ ಹೊರಗಡೆ ಹೋಗ್ತಾ ಇದ್ದೀರಾ, ಜಾಲಿಯಾಗಿ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದೀರಾ. ಈ ರೀತಿ ಅಂದ್ಕೊಳ್ಳೋದಕ್ಕೇನು ಪ್ರತಿ ಒಂದು ಇದೆ. ಮ್ಯಾರೇಜ್ಗೆ ಮ್ಯಾನಿಫೆಸ್ಟ್ ಮಾಡ್ಕೊಳ್ಳೋರು, ನನಗೆ ಮದುವೆ ಆಗ್ತಾ ಇದೆ, ಆ ಮದುವೆ ಹೇಗೆಲ್ಲ ಆಗಬೇಕು ಅನ್ನೋದೊಂದಿನ, ಇನ್ನೊಂದಿನ ಮದುವೆ ಆಗೋಗಿದೆ, ಮದುವೆ ಆದಮೇಲೆ ಎಲ್ಲರೂ ಅವ್ರವ್ರ ಮನೆಗೆ ಲಂಚ್ಗೆ ಕರೀತಾ ಇದ್ದಾರೆ, ಹೋಗ್ತಾ ಇದ್ದೀರಾ, ಒಂದೊಂದು ಫ್ಯಾಮ್ಲಿ ಜೊತೆನೂ ಹೇಗೆಲ್ಲ ಎಂಜಾಯ್ ಮಾಡ್ತಿದ್ದೀರಾ. ಇನ್ನೊಂದು ಸಲ ನಿಮ್ಮ ತಾಯಿ ಮನೇಲೋ ಅಥವಾ ನಿಮ್ಮ ಮನೇಲೋ ಯಾವುದೋ ಒಂದು ಫಂಕ್ಷನ್ ಅರೇಂಜ್ ಮಾಡ್ತಿದ್ದೀರಾ, ಪುಟ್ಟ ಫಂಕ್ಷನ್, ಆ ಪುಟ್ಟ ಫಂಕ್ಷನ್ಗೆ ಕ್ಲೋಸ್ ರಿಲೇಟಿವ್ಸ್ನ ಕರೀತಿದ್ದೀರಾ, ಹೇಗೆಲ್ಲ ಮಾಡ್ತೀರಾ. ಅಥವಾ ನಿಮ್ಮ ಮದುವೆ ಆಗೋಗಿದೆ, ನೆಕ್ಸ್ಟು ನಿಮ್ಮ ತಂಗಿ ಅಥವಾ ತಮ್ಮ ಅಥವಾ ಯಾರ್ದೋ ಒಂದು ನಿಮ್ಮ ಮನೇಲಿ ನೆಕ್ಸ್ಟ್ ಮದುವೆ ಇದೆ ಕಸಿನ್ದು, ಆ ಮದುವೆಗೆ ನೀವು ಹೇಗೆಲ್ಲ ಇಬ್ಬರು ಸೇರಿ ಗಂಡ ಹೆಂಡತಿ ಪ್ರಿಪೇರ್ ಆಗ್ತೀರಾ. ಈ ರೀತಿ ಒಂದೊಂದು ನಿಮ್ಮ ವಿಶ್ಗೂ ತಗೊಂಡ್ರೆ ಎಷ್ಟೆಲ್ಲ ದಾರಿಗಳಿರುತ್ತೆ ಗೊತ್ತಾ.
ಎಂಟೈರ್ ಲೈಫ್ ಅಲ್ವಾ ನಮ್ಮ ಮುಂದೆ ಇರೋದು, ಒಂದಿನ ಅಲ್ಲ ಎರಡು ದಿನ. ಈ ಎಂಟೈರ್ ಲೈಫಲ್ಲಿ ನಾವು ಎಷ್ಟೆಲ್ಲ ಮಾಡ್ಬೋದಲ್ವಾ? ನಮಗೆ ಬೇಕು ಅಂದ್ಕೊಂಡಿರೋದು ಆಲ್ರೆಡಿ ಸಿಕ್ಕಿದೆ. ಸಿಕ್ಕಿದ ಮೇಲೆ ನಾವು ಇದನ್ನೆಲ್ಲ ಮಾಡ್ತೀವಿ. ಅದನ್ನೆಲ್ಲ ಈಗ ಬೆಳಗ್ಗೆ ನಿದ್ದೆ ಎದ್ದ ತಕ್ಷಣ ಒಂಥರ ವಿಜುವಲೈಸೇಷನು, ರಾತ್ರಿ ಮಲಗೋವಾಗಲೇ ಬೇರೆ ಥರ ವಿಜುವಲೈಸೇಷನು. ಬಟ್ ಓವರ್ ಆಲ್ ನೀವು ಆ ಇಂಟೆನ್ಷನ್ ಒಳಗೆ ಇರ್ತೀರ. ನಿಮಗೆ ದುಡ್ಡು ಬೇಕು ಅಂತ ನೀವು ಮ್ಯಾನಿಫೆಸ್ಟ್ ಮಾಡ್ಕೊಂಡಿದ್ರೆ ನಿಮಗೆ ಹಣ ಸಿಕ್ಕಿದೆ, ಆ ಹಣದಲ್ಲಿ ನೀವು ಏನೆಲ್ಲ ಮಾಡಬೇಕು, ನೀವೇನೆಲ್ಲ ತಗೋಬೇಕು, ಹೇಗೆಲ್ಲ ಲೈಫ್ನ ಲೀಡ್ ಮಾಡಬೇಕು ಅನ್ನೋದರಲ್ಲೇ ಎಷ್ಟು ಇದೆ. ಅಷ್ಟೊಂದು ನೀವು ಯೋಚನೆ ಮಾಡ್ಕೊಂಡು ದಿನ ಮಾಡ್ಕೊಳ್ಳೋಷ್ಟ್ರಲ್ಲಿ ನಿಮಗೆ ಬೇಕಾಗಿರೋದು ಸಿಕ್ಕೇ ಬಿಟ್ಟಿರುತ್ತೆ ನಿಮಗೆ. ಈಗ ಇನ್ನು ಕೆಲವ್ರು ಕೇಳೋ ಕ್ವೆಶನ್ ಏನು ಅಂದರೆ, ಮ್ಯಾನಿಫೆಸ್ಟೇಷನ್ ಮಾಡಬೇಕು ಅಂದ್ಕೊಂಡಾಗಲೇ ಮನಸ್ಫೂರ್ತಿಯಾಗಿ ಮಾಡೋಕ್ಕಾಗ್ತಾ ಇಲ್ಲ. ಯಾಕೆಂದರೆ ಇವಾಗ ನಾನು ಒಂದು ಅಂದ್ಕೊಂಡಿದ್ದೀನಿ, ಅದು ಆಗೋಕ್ಕೆ ಸಾಧ್ಯನೇ ಇಲ್ಲ ನನ್ನ ಲೈಫಲ್ಲಿ, ಆದರೂ ಅಂದ್ಕೊಳ್ತಾ ಇದ್ದೀನಿ, ನನಗೆ ಅದು ಆಗೇ ಆಗುತ್ತೆ ಅಂತ ನಂಬಿಕೆನೇ ಬರ್ತಾ ಇಲ್ಲ, ಎಷ್ಟು ಪಾಸಿಟಿವ್ ಆಗಿ ಟ್ರೈ ಮಾಡಿದ್ರೂ ನಂಬೋದಕ್ಕೆ ಅಸಾಧ್ಯ ಅಂತ ಹೇಳ್ತೀರಾ? ನಾನು ಹೇಳೋದು ಮಾಡಬೇಡಿ. ನಿಮ್ಮ ಮನಸ್ಸು ಇದಾಗೋದೇ ಇಲ್ಲ ಆಗೋದೇ ಇಲ್ಲ ಅಂತಿದ್ಯಾ, ಮಾಡಬೇಡಿ. ಅಥವಾ ನಿಮಗದು ಬೇಕೇ ಬೇಕಾ, ಪೂರ್ತಿ ನಂಬಿಕೆ ಇಟ್ಟು ಮಾಡಿ. ಅದು ಬಿಟ್ಟು ಮನಸ್ಸು ಬೇಡ ಬೇಡ ಅಂತಿದೆ, ಆದರೆ ನಿಮಗೆ ಮಾಡಿ ಅದನ್ನು ಸಾಧಿಸ್ಕೋಬೇಕು ಅಂತ ಇದೆ, ಮಾಡ್ತಾನೆ ಇರ್ತೀರ. ಎಂಟೈರ್ ಪ್ರಾಸೆಸ್ ಆಗೋವರೆಗೂ ನಿಮ್ಮ ಒಳ ಮನಸ್ಸು ಬೇಡ ಬೇಡ ಅಂತ ಬ್ಯಾಕ್ಗ್ರೌಂಡಿಂದ ಹೇಳ್ತಾನೇ ಇರುತ್ತೆ, ಆಗುತ್ತೋ ಇಲ್ವೋ, ಇದು ಆಗೋದಕ್ಕೆ ಅಸಾಧ್ಯ ಅಂತ. ಆದರೆ ನೀವು ನಿಮ್ಮ ಹೊರ ಮನಸ್ಸೇನಿದೆ ಅಲ್ಲಿಂದ ಇಲ್ಲ ನಾನು ಇದನ್ನ ಸಾಧ್ಯ ಮಾಡ್ಕೊಳ್ತೀನಿ ಅಂತ ಟ್ರೈ ಮಾಡ್ತಿರ್ತೀರ. ಈ ರೀತಿ ಡಬಲ್ ಮೈಂಡೆಡ್ ಇದ್ದಾಗ ಖಂಡಿತ ಮಾಡಬೇಡಿ, ಯಾಕೆಂದರೆ ಅದಾಗಲ್ಲ. ನಿಮಗೆ ಮನಸ್ಫೂರ್ತಿಯಾಗಿ ನನಗೆ ಜಾಬ್ ಬೇಕು, ಅದು ಯಾವ ಥರ ಜಾಬ್ ಬೇಕು ಅಂದರೆ ನನ್ನ ಕ್ವಾಲಿಫಿಕೇಷನ್ಗೆ ಈ ಥರದ್ದು ಒಂದು ಜಾಬ್ ಎಲ್ಲರೂ ಸಿಗಲ್ಲ ಅಂತಾರೆ, ಆದರೆ ನನಗೆ ಸಿಕ್ಕೇ ಸಿಗುತ್ತೆ, ನನಗೆ ನಂಬಿಕೆ ಇದೆ ಅಂತ ಫುಲ್ ಆನ್ ಫುಲ್ ಯಾರೆಷ್ಟೇ ನಿಮ್ಮ ತಲೆ ಕೆಡಿಸಿದ್ರು ನಿಮಗೆ ಇಲ್ಲ ನನಗೆ ಸಿಗುತ್ತೆ ಅನ್ನೋ ಒಂದು ದೃಢವಾಗಿರುತ್ತಲ್ವ, ಸ್ಟ್ರಾಂಗಾಗಿ ಸಂಕಲ್ಪ, ಆಗ ನೀವು ಮಾಡ್ಕೊಳ್ಳಿ. ಆವಾಗ ನಿಮಗೆ ಡೌಟ್ ಅನ್ನೋದೇ ಬರಲ್ಲ. ಅಥವಾ ನಿಮಗೆ ನಾನು ಈ ಜಾಬ್ಗೆ ಅರ್ಹತೆ ಇಲ್ಲ ನನಗೆ, ಸೊ ನಾನು ಈಗ ಅಪ್ಲೈ ಮಾಡಿದ್ರೂ ನಂಗೆ ಖಂಡಿತ ಸಿಗಲ್ಲ ಅಂತ ಮನಸ್ಸಲ್ಲಿದ್ದರೆ ಮಾತ್ರ ಅಪ್ಲೈ ಮಾಡಬೇಡಿ, ಅಂದರೆ ಅದಕ್ಕೆ ಮ್ಯಾನಿಫೆಸ್ಟೇಷನ್ನೇ ಮಾಡ್ಕೋಬೇಡಿ. ಈಗ ಇನ್ನೊಂದು ಪ್ರಶ್ನೆ, ನಾನು ವಿಜುವಲೈಸೇಷನ್ ಮಾಡ್ಕೋಬೇಕಂದ್ರೆ ಅಥವಾ ಬೇರೆ ಯಾವುದೋ ಒಂದು ಮ್ಯಾನಿಫೆಸ್ಟೇಷನ್ ಪ್ರಾಸೆಸ್ ಮಾಡಬೇಕಂದ್ರೂ ನನಗೆ ಯಾವಾಗಲೂ ನೆಗೆಟಿವ್ ಥಾಟ್ಸೇ ಬರುತ್ತೆ ಫಸ್ಟು, ಅದನ್ನು ಕಂಟ್ರೋಲ್ ಮಾಡೋಕೆ ಆಗ್ತಾನೇ ಇಲ್ಲ ಅಂತೀರಾ? ಖಂಡಿತ ಆಗಲ್ಲ. ಯಾಕೆಂದರೆ ನಮ್ಮ ಮೈಂಡ್ ಇರೋದೇ ಥಾಟ್ಸ್ ಬರೋದಕ್ಕೆ. ಮನುಷ್ಯ ಅಂದಮೇಲೆ ಥಾಟ್ಸ್ ಬರ್ತಾನೇ ಇರುತ್ತೆ, ಪಾಸಿಟಿವು, ನೆಗೆಟಿವು, ನ್ಯೂಟ್ರಲ್ಲು, ಈ ಥರ ಎಲ್ಲ ರೀತಿಯಾದ ಒಂದು ಥಾಟ್ಸ್ ಬರ್ತಾನೇ ಇರುತ್ತೆ, ಕಂಟಿನ್ಯೂಸ್ ಆಗಿ ಫ್ಲೋ ಅದು ಹರಿತಾ ಇರುತ್ತೆ ನಾನ್ ಸ್ಟಾಪ್, ನಾವು ನಿದ್ದೆ ಮಾಡುವಾಗ ಬಿಟ್ಟರೆ.
ಆದರೆ ನೀವು ಎಷ್ಟೇ ಪಾಸಿಟಿವ್ ಆಗಿ ಇರೋಕೆ ಟ್ರೈ ಮಾಡಿದ್ರೂ ಆಗ್ತಾ ಇಲ್ಲ ಅಂದರೆ ನಿಮ್ಮ ಲೈಫಲ್ಲಿ ನೀವು ಯಾವುದೋ ಒಂದು ಕಡೆ ಒಂದು ನೆಗೆಟಿವಿಟಿನ ಹಿಡ್ಕೊಂಡಿದ್ದೀರಾ. ಅಂದರೆ ಈಗ ನಿಮಗೆ ಹುಷಾರಿಲ್ಲ ಅಂತ ಅಂದ್ಕೊಳ್ಳಿ, ಮೂರು ಹೊತ್ತು ಹೆಲ್ತ್ ಬಗ್ಗೆನೇ ಯೋಚನೆ, ಚಿಂತೆ, ಹೇಗಪ್ಪ ನಾನು ಈ ನೋವುಗಳನ್ನ ಹಿಡ್ಕೊಂಡು ನಾನು ಹೇಗಪ್ಪ ಬದುಕೋದು, ಹೇಗೆ ಬದುಕೋದು, ಹೇಗೆ ಬದುಕೋದು, ಇದೊಂದು ತಲೆಯಲ್ಲಿ ಕೂತಿದ್ದಾಗ ನಿಮ್ಮ ಕಣ್ಣಿಗೆ ಏನು ಕಾಣಿಸಿದ್ರೂ ನೆಗೆಟಿವ್ ಆಗೇ ಕಾಣಿಸುತ್ತೆ, ಯಾರು ಏನು ಮಾತಾಡಿದ್ರೂ ನೆಗೆಟಿವ್ ಆಗೇ ಕೇಳಿಸುತ್ತೆ. ಆವಾಗ ನೀವೇನಂತೀರ, ಯಾವಾಗಲೂ ನನಗೆ ನೆಗೆಟಿವ್ ಥಾಟ್ಸ್ ಬರ್ತಾ ಇರುತ್ತೆ ಅಂತೀರ. ಅಥವಾ ನೀವು ಆರೋಗ್ಯ ಬಿಡಿ, ಹಣ ಇಲ್ವಾ, ಆವಾಗ ಹಣದ ಬಗ್ಗೆ ಯಾವಾಗಲೂ ಅಯ್ಯೋ ಏನು ಹಣ ಹಿಂಗೆ ಆಡ್ತಾರಪ್ಪ ಜನರು, ಇವತ್ತು ನಮ್ಮ ಹತ್ರ ಇರುತ್ತೆ ನಾಳೆ ಹೋಗುತ್ತೆ, ಏನು ಹೋಗೋವಾಗ ಹೊತ್ಕೊಂಡು ಹೋಗ್ತೀವ, ಈ ರೀತಿ ಎಲ್ಲ ಮಾತಾಡಿ ಮಾತಾಡಿ ಮಾತಾಡಿನೇ ಆ ನೆಗೆಟಿವ್ ಥಾಟ್ಸ್ ಅನ್ನೋದು ಅವ್ರನ್ನ ಬಿಡದೆ ಅವ್ರನ್ನ ಹಿಂಬಾಲಿಸ್ಕೊಂಡು ಬರ್ತಾ ಇರುತ್ತೆ. ಅರ್ಥ ಆಗ್ತಿದೆಯಾ? ಇನ್ನು ಕೆಲವರು ಅವ್ರಿಗೇನು ಅಭ್ಯಾಸ ಇರುತ್ತೆ, ಬೇರೆಯವ್ರ ಜೊತೆ ಮಾತಾಡ್ತಾ ಇರ್ತಾರೆ, ಅವ್ರ ಬಗ್ಗೆ ಇವ್ರ ಬಗ್ಗೆ ಗಾಸಿಪ್ಗಳು ಮಾಡಿಕೊಂಡು ಅವ್ರು ಹಂಗೆ ಮಾಡಿದ್ರು ಇವ್ರು ಹಿಂಗೆ ಮಾಡಿದ್ರು ಅನ್ನೋದು, ಅಥವಾ ಫೋನ್ ತೆಗೆದ್ರೆ ಬರೀ ಸೋಷಿಯಲ್ ಮೀಡಿಯಾಲಿ ಪಾಸಿಟಿವು ನೆಗೆಟಿವು ಎಲ್ಲ ನೋಡೋದು, ಯಾರೋ ಏನೋ ತಗೊಂಡಿದ್ದಾರೆ ಪೋಸ್ಟ್ ಮಾಡಿದ್ದಾರೆ, ಅಯ್ಯೋ ನನ್ನ ಹತ್ರ ಇಲ್ವಲ್ಲ ಅಂತ ಜಲಸ್ ಫೀಲ್ ಮಾಡ್ಕೊಳ್ಳೋದು, ಯಾರ ಮೇಲೂ ಕೋಪ ಇರುತ್ತೆ, ದ್ವೇಷ ಇರುತ್ತೆ, ಅವ್ರ ಪೋಸ್ಟ್ಗಳನ್ನ ಹೋಗಿ ನೋಡೋದು, ನೋಡಿ ನೋಡಿ ಮನಸ್ಸನ್ನು ಹಾಳು ಮಾಡ್ಕೊಳ್ಳೋದು, ಇದೆಲ್ಲ ಮಾಡಿದಾಗ ಮನಸ್ಸಿಗೆ ನೆಗೆಟಿವ್ ಅಲ್ಲದೆ ಇನ್ನೇನು ಬರುತ್ತೆ ಅಲ್ವಾ? ಮನೆಯಲ್ಲಿ ಎಲ್ಲರ ಮೇಲೆ ಸುಮ್ಮನೆ ಕೂಗಾಡೋದು, ಇದೆಲ್ಲ ಕೂಡ ಈ ರೀತಿಯಾದ ಒಂದು ನೆಗೆಟಿವ್ ಥಾಟ್ಸ್ ಮೈಂಡಲ್ಲಿ ಇರೋದ್ರಿಂದಾನೇ. ಕಷ್ಟ ಒಂದು ಬಂದಿದೆ ನಮ್ಮ ಲೈಫಲ್ಲಿ ಅಂದರೆ ಅದನ್ನು ನಾವು ನಗನಗುತ್ತಾ ಫಸ್ಟು ಅಕ್ಸೆಪ್ಟ್ ಮಾಡ್ಕೋಬೇಕು. ಹೌದು, ನನಗೆ ಈ ಕಷ್ಟ ಬಂದಿದೆ, ಇವಾಗೇನು, what next, ಈ ಕಷ್ಟದಿಂದ ನಾನು ಹೊರಗೆ ಹೇಗೆ ಬರಬೇಕು ಅನ್ನೋದನ್ನು ಶಾಂತವಾದ ಮನಸ್ಸಿಂದ ಕುತ್ಕೊಂಡು ಯೋಚನೆ ಮಾಡಿದಾಗ ನಿಮಗೆ ನೆಗೆಟಿವ್ ಥಾಟ್ಸ್ ಅನ್ನೋದು ನಿಮ್ಮ ಮನೆ ಹತ್ರ ಕೂಡ ಬರಲ್ಲ. ಥಾಟ್ಸ್ ಬರ್ತಾನೆ ಇರುತ್ತೆ, ಆದರೆ ಪಾಸಿಟಿವ್ ಆಗೇ ಬರ್ತಾ ಇರುತ್ತೆ. ಯಾವಾಗ ನೀವು ಈ ರೀತಿ ನೆಗೆಟಿವ್ ಮೇಲೆ, ಅಂದರೆ ಕಷ್ಟಗಳ ಮೇಲೆ, ಯಾವ ಪ್ರಾಬ್ಲಮ್ ಇದೆ ನಿಮಗೆ ಲೈಫಲ್ಲಿ ಆ ಪ್ರಾಬ್ಲಮ್ ಮೇಲೆ ನೀವು ಫೋಕಸ್ ಮಾಡ್ತೀರೋ ಆವಾಗ ನಿಮಗೆ ಎಲ್ಲವೂ ನೆಗೆಟಿವ್ ಥಾಟ್ಸ್, ಬರೀ ನೆಗೆಟಿವ್, ನಿಮ್ಮ ಲೈಫಲ್ಲಿ ಆಗೋದು ಎಲ್ಲ ನೆಗೆಟಿವ್. ಸೊ ಈಗ ನೀವು ನಿಮ್ಮ ಲೈಫಲ್ಲಿ ಯಾವ ಪ್ರಾಬ್ಲಮ್ ಇದೆ, ಆ ಪ್ರಾಬ್ಲಮ್ನ ಯಾವ ರೀತಿ ಪಾಸಿಟಿವ್ ಆಗಿ ಯೋಚನೆ ಮಾಡಿ ಸಾಲ್ವ್ ಮಾಡ್ಕೋಬೋದು ಅನ್ನೋದ್ರ ಮೇಲೆ ಗಮನ ಇಡಿ, ಪ್ರಾಬ್ಲಮ್ಸ್ ಮೇಲೆ ಅಲ್ಲ. ಪ್ರಾಬ್ಲಮ್ಸ್ ಮೇಲೆ ಗಮನ ಇಟ್ಟಾಗ ಆಬ್ವಿಯಸ್ ಆಗಿ ನೆಗೆಟಿವ್ ಥಾಟ್ಸೇ ನಮ್ಮ ಮೈಂಡನ್ನು ಸುಳಿ ಥರ ಸುಟ್ಕೊಂಡಿರುತ್ತೆ. ನೀವು ಮ್ಯಾನಿಫೆಸ್ಟ್ ಮಾಡ್ಕೊಳ್ತಾ ಇದ್ದೀರಾ ಅಲ್ವಾ, ನಿಮ್ಮ ಲೈಫಲ್ಲಿ ಏನೋ ಬೇಕು, ಆ ಪ್ರಾಬ್ಲಮ್ಗೆ ನಿಮ್ಮ ಲೈಫಲ್ಲಿ ಏನು ಪ್ರಾಬ್ಲಮ್ ಇದೆ ಅದು ಸರಿ ಆಗಬೇಕು ಅಂತಲೇ ಏನೋ ಒಂದು ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ ಯೂಸ್ ಮಾಡ್ತಾ ಇದ್ದೀರಾ ಅಲ್ವಾ, ನಿಮ್ಮ ಫೋಕಸ್ ಅದ್ರ ಮೇಲೆ ಇಡಿ.
ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ, ಇವಾಗ ಸಾಲ್ವ್ ಆಗೋಯ್ತು, ಇವಾಗ ಪ್ರಾಬ್ಲಮ್ ಸಾಲ್ವ್ ಆಗೋಗಿದೆ, ನಾನೇನು ಮಾಡಬೇಕು ನೆಕ್ಸ್ಟು, ಅದನ್ನು ಹೇಗೆ ನಾನು ಎಂಜಾಯ್ ಮಾಡಬೇಕು, ಆ ರೀತಿ ಯೋಚನೆ ನಿಮ್ಮ ಬ್ರೈನ್ ನಿಮ್ಮ ದಾರಿನ ಆ ಕಡೆ ಕರ್ಕೊಂಡು ಹೋದಾಗ, ನಿಮ್ಮ ಮೈಂಡನ್ನು ಆ ದಾರಿಗೆ ಕರ್ಕೊಂಡು ಹೋದಾಗ ನಿಮಗೆ ನೆಗೆಟಿವ್ ಅನ್ನೋದೇ ಬರಲ್ಲ. ಈಗ ಹೆಲ್ತ್ ಪ್ರಾಬ್ಲಮ್ ಇರೋರು ಕೇಳ್ಬೋದು, ನನಗಿಷ್ಟು ನೋವು, ಇಷ್ಟು ಉರಿ, ಇಷ್ಟೊಂದು ಪ್ರಾಬ್ಲಮ್ಸ್ ಇದೆ, ಒದ್ದಾಡ್ತಾ ಇದ್ದೀನಿ, ನಾನು ಹೇಗೆ ನನ್ನ ನೋವಿಲ್ಲ ಸಂತೋಷವಾಗಿದ್ದೀನಿ ಅಂತ ಅನ್ಕೊಳ್ಳೋಕ್ಕಾಗತ್ತೆ ಅಂತ. ಆಗತ್ತೆ. ನೀವು ಸ್ಕ್ರಿಪ್ಟಿಂಗ್ ಮಾಡಿ, ಬುಕ್ ತಗೊಳ್ಳಿ, ನಿಮ್ಗೆ ಯಾವ ಭಾಗದಲ್ಲಿ ನೋವಿದೆ, ಕಾಲಲ್ಲಿ ನೋವಿದೆಯಾ, ನಡೀತಾ ಇದ್ದೀರಾ ತಾನೇ, ಮತ್ತಿನ್ನೇನು, ನನ್ನ ಕಾಲಿಗೆ ನಾನು ಕೃತಜ್ಞತೆ ಹೇಳ್ತಾ ಇದ್ದೀನಿ, ನಾನು ಎಲ್ಲಿಗೆ ಹೋಗಬೇಕೋ ಅಲ್ಲಿಗೆ ನನ್ನ ಕರ್ಕೊಂಡು ಹೋಗ್ತಾ ಇದೆ, ಏನು ಮಾಡಬೇಕೋ ಅದು ಮಾಡಿಸ್ತಾ ಇದೆ, ನಾನು ಅಲ್ಲಿಗೆ ಹೋಗ್ತಾ ಇದ್ದೀನಿ, ಇಲ್ಲಿಗೆ ಹೋಗ್ತಾ ಇದ್ದೀನಿ, ದೇವಸ್ಥಾನಕ್ಕೆ ಹೋಗ್ಬೇಕಾ ಹೋಗ್ತಾ ಇದ್ದೀನಿ, ಫ್ರೆಂಡ್ ಮನೆಗೆ ಹೋಗ್ಬೇಕಾ ಹೋಗ್ತಾ, ಹೊರಗಡೆ ಹೋಗ್ತಾ ಇದ್ದೀನಿ, ಓಡಾಡ್ತಾ ಇದ್ದೀನಿ, ಇನ್ನು ಯಾರೋ ಕಾಲಿಲ್ಲದೆ ಇರೋರನ್ನ ನೋಡಿ ನಾನು ಎಷ್ಟು ಲಕ್ಕಿ ಅಂದ್ಕೊಂಡಿದ್ದೀನಿ. ಈ ರೀತಿಯಾಗಿ ಸ್ಕ್ರಿಪ್ಟಿಂಗ್ ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿ. ನಿಮ್ಮ ಇವಾಗ ಏನು ನೀವು ಹುಟ್ಟಿದಾಗಿಂದ ಈ ಕ್ಷಣದವರೆಗೆ ನಿಮ್ಮ ಆರೋಗ್ಯ ಚೆನ್ನಾಗಿತ್ತಲ್ವಾ, ಆ ಚೆನ್ನಾಗಿದ್ದ ಆರೋಗ್ಯಕ್ಕೆ ಕೃತಜ್ಞತೆಗಳನ್ನು ಹೇಳ್ಕೊಳ್ಳಿ. ಆಗ ನೋಡ್ತಾ ಇರಿ ಬದಲಾವಣೆಗಳು ಹೇಗಾಗತ್ತೆ. ಆವಾಗ ಈ ರೀತಿ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಹೋದಾಗ ನಿಮ್ಮ ಆರೋಗ್ಯದಲ್ಲೇ ಒಂದು ಪಾಸಿಟಿವಿಟಿನ ನೋಡ್ತೀರಾ, ಅಂದರೆ ಚೇಂಜಸ್ನ ನೋಡ್ತೀರಾ. ಆರೋಗ್ಯದಲ್ಲಿ ಚೇಂಜಸ್ ಬಂದಾಗ ಮೈಂಡಲ್ಲೂ ಚೇಂಜ್ ಬಂದೇ ಬರುತ್ತೆ ಅಲ್ವಾ. ಭಗವದ್ಗೀತೆಯಲ್ಲಿ ಏನು ಹೇಳಿದೆ ಗೊತ್ತಾ? ನಿನಗೆ ಒಂದು ಕೈ ಅಥವಾ ಒಂದು ಕಾಲಿಲ್ವಾ, ಆಗ ನೀನು ನನಗೆ ಕೈಯಿಲ್ಲ ಕಾಲಿಲ್ಲ ಅಂತ ಯೋಚನೆ ಮಾಡ್ತಾ ಕೂತ್ಕೊಳ್ತೀಯಾ, ಅಥವಾ ನನಗಿನ್ನೂ ಪ್ರಾಣ ಇದೆ, ಇರೋ ಪ್ರಾಣನ ಉಪಯೋಗಿಸ್ಕೊಂಡು ನಾನು ಏನೋ ಒಂದು ಸಾಧನೆ ಮಾಡ್ತೀನಿ ಅಂತ ಹೇಳ್ತೀಯ. ಇವಾಗ ಈ ಎರಡರಲ್ಲಿ ನಿನಗೆ ಯಾವುದು ಮುಖ್ಯ ನಿನಗೆ ಬಿಟ್ಟಿದ್ದೀನಿ. ನೀನು ಯಾವುದನ್ನ ಆಯ್ಕೆ ಮಾಡ್ಕೊಳ್ತೀಯ? ನನಗೆ ಕೈ ಇಲ್ಲ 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 ಅಂತ ಕುತ್ಕೊಂಡು ಅಳ್ತೀಯಾ, ಅಥವಾ ಇರೋ ಇನ್ನೂ ಒಂದು ಕೈ ಇದೆ, ಎರಡು ಕಾಲು ಇದೆ, ಮನಸ್ಸಿದೆ, ದೇಹ ಇದೆ, ಎಲ್ಲವನ್ನ ಉಪಯೋಗಿಸ್ಕೊಂಡು ಏನಾದರೂ ಸಾಧನೆ ಮಾಡ್ತೀನಿ ಅಂತ ಅನ್ಕೊಳ್ತೀಯ. ಇವಾಗ ಈ ಎರಡರಲ್ಲಿ ನೀನು ಯಾವುದಕ್ಕೆ ಪ್ರಾಮುಖ್ಯತೆ ಕೊಡ್ತೀಯೋ ಅದೇ ನಿನ್ನ ಲೈಫಲ್ಲಿ ನಾನು ಆಗೋ ಥರ ಮಾಡ್ತೀನಿ ಅಂತ ಕೃಷ್ಣ ಭಗವಂತ ಹೇಳಿದ್ದಾರೆ ಭಗವದ್ಗೀತೆಯಲ್ಲಿ. ಸೊ ನಾವು ನೆಗೆಟಿವ್ಸು ಬರ್ತಾ ಇರುತ್ತೆ, ಪಾಸಿಟಿವ್ಸು ಬರ್ತಾ ಇರುತ್ತೆ. ಆ ನೆಗೆಟಿವ್ಸ್ನ ಒದ್ದು ಓಡಿಸಿ ಮನಸ್ಸಿಂದ ಈ ಪಾಸಿಟಿವ್ಸ್ನ ಮಾತ್ರ ತಗೊಂಡು ಅದನ್ನೇ ಹೈಲೈಟ್ ಮಾಡಿಕೊಂಡಾಗ ಅದೇ ನಡೀತಾ ಇರುತ್ತೆ ನಮ್ಮ ಲೈಫಲ್ಲಿ. ಆಗ ನಿಧಾನಕ್ಕೆ ಈ ನೆಗೆಟಿವ್ ಅನ್ನೋದು ಕರಗ್ತಾ ಹೋಗುತ್ತೆ. ಸೊ ಈ ರೀತಿ ಮ್ಯಾನಿಫೆಸ್ಟೇಷನ್ಸ್ ಮಾಡ್ಕೊಳ್ಳುವಾಗ ಡೌಟ್ಸ್ ಬಂದಾಗ ಅಥವಾ ನಿಮ್ಮ ಮೈಂಡ್ಸೆಟ್ ಚೇಂಜ್ ಆಗ್ತಾ ಇದೆ ಅನ್ನುವಾಗ ಎಲ್ಲನೂ ನಿಮ್ಮ ಕೈಯಲ್ಲೇ ಇದೆ, ನಿಮ್ಮ ಮನಸ್ಸಲ್ಲೇ ಇದೆ. ಎಲ್ಲವನ್ನ ಇನ್ನೂ ಇಂಟ್ರೆಸ್ಟಿಂಗಾಗಿ ಮಾಡ್ಕೊಳ್ಳಿ. ನೆಗೆಟಿವ್ ಬರ್ತಾ ಇದೆಯಾ, ಅದನ್ನೇ ಪಾಸಿಟಿವ್ ಆಗಿ ಮಾಡ್ಕೊಳ್ಳಿ. ಈ ರೀತಿ ಎಲ್ಲ ಚೇಂಜಸ್ಸು ನಿಮ್ಮಲ್ಲೇ ನೀವೇ ಮಾಡಿಕೊಂಡು ಮುಂದಕ್ಕೆ ಹೋಗ್ಬೋದು. ಸೊ ನೀವೊಂದು ಮ್ಯಾನಿಫೆಸ್ಟೇಷನ್ ಮಾಡ್ಕೊಳ್ಳೋವಾಗ ಈ ರೀತಿಯಾದ ಪ್ರಾಬ್ಲಮ್ಸ್ ಎಲ್ಲ ಆದರೆ ಈ ಥರ ನಿಮ್ಮನ್ನು ನೀವು ಚೇಂಜ್ ಮಾಡ್ಕೊಳ್ಳಿ. ಇನ್ನೂ ಏನಾದರೂ ನಿಮ್ಮಲ್ಲಿ ಡೌಟ್ಸ್ ಬರ್ತಿದ್ರೆ ಕೇಳಿ, ಅದಕ್ಕೂ ನಾನು ಹೇಳ್ತೀನಿ, ಓಕೆನಾ? ಇಲ್ಲಿಗೆ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಮತ್ತು ಮುಂದಿನ ವಿಡಿಯೋಲ್ಲಿ ಭೇಟಿ ಮಾಡೋಣ ಸ್ನೇಹಿತರೆ. ಧನ್ಯವಾದಗಳು.